ಬ್ಯಾಂಗ್ಳೂರಲ್ಲಿ ಒಂದಿನ ಸುತ್ತಾಡಿ ಸುತ್ತಾಡಿ ಸುಸ್ತಾಗೋಯ್ತು ನೋಡಿ, ನಾನು ಎಲ್ಲೆಲ್ಲೆಲ್ಲ ಸುತ್ತಾಡಿದ್ದೀನಿ ಅಂತ. ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹ್ಯಾಂಗದ್ರಿ? ನಾನು ಅನ್ಕೊಂಡಿನಿ ನೀವೆಲ್ಲ ಮಸ್ತ್ ಅದಿರಿ ಅಂತ ಹೇಳಿ ನಾನು ಭಾರಿ ಅದೀನಿ ನೋಡ್ರಿ. ವಿಷಯ ಏನಪ್ಪ ಅಂತಂದ್ರೆ ನನ್ನ ಪಯಣ ಮೆಜೆಸ್ಟಿಕ್ ಕಡೆಗೆ ನಡೆದದ. ನಾನು ಯಾಕಡೆ ಹೋಲತ್ತೀನಪ್ಪ ಅಂತಂದ್ರೆ ಆ್ಯಕ್ಚುಲಿ ಮುಂಜಾನೆ ಜಲ್ದಿನೇ ಹೋಗೋದಿತ್ತು ನಾನು ನಸಕ್ನಾಗ. ನಿನ್ನೆ ನೈಟ್ ಬರೋದು ಲೇಟ್ ಆಯಿತು, ಟಯರ್ಡ್ ಆಗಿದ್ದೆ ಅಂತ ಹೇಳಿ ನಿದ್ದೆ ಆಗಿಲ್ಲ ಅಂತ ಹೇಳಿ ಜಲ್ದಿ ಹೇಳಕ್ಕೆ ಆಗಲಿಲ್ಲ. ಈಗ ಬಸ್ ಸಿಕ್ಕದ, ಬಸ್ನಾಗ ಕುಂತೀನಿ. ಬಸ್ನಾಗ ಕುಂತಿದ್ದಲ್ದ ಬಸ್ನಾಗ ಸೀಟ್ ಸಿಕ್ಕಿದ್ದಲ್ದ ನನಗೆ ಕಿಟಕಿ ಕಡೆಗೆ ಸೀಟ್ ಸಿಕ್ಕದ. ಕಿಟಕಿ ಕಡೆಗೆ ಸೀಟ್ ಸಿಕ್ಕದಂದ್ರೆ ಆನಂದನೋ ಆನಂದ, ಅದೇನೋ ಗೊತ್ತಿಲ್ಲ. ಕಿಟಕಿ ಕಡೆಗೆ ಸೀಟ್ ಅಂದರೆ ಎಲ್ಲರಿಗೂ ಖುಷಿ ಆಗ್ತದೆ. ಸೊ ಹಾಗೆ ನನಗೂ ಖುಷಿ ಆಗ್ಯದ. ಇಲ್ಲಿ ನೋಡ್ರಿ ಏರ್ಪೋರ್ಟ್ ರೋಡ್ ಬಂತು. ಏರ್ಪೋರ್ಟ್ ರೋಡ್ ಕಡೆಗೆ ಅಲ್ಲಿ ಕೆಂಪೇಗೌಡ ಸ್ಟ್ಯಾಚು ಕಾಣಕತ್ತದ ನೋಡ್ರಿ. ಆ ಕಡೆ ಸೈಡಿಂದ ಹೋದ್ರೆ ಕ್ಲಿಯರಾಗಿ ಕಾಣಿಸ್ತಿದೆ, ಬಟ್ ಈ ಕಡೆ ಸೈಡ್ ಇತ್ತಲ್ಲ ನಂದಿ ಹಿಲ್ಸ್ ರೋಡ್ ಹೋಗೋದು. ಮತ್ತು ಆ ಕಡೆ ಹೇಳಿ ಕೇಳಿ ಏರ್ಪೋರ್ಟ್ ರೋಡ್ ಆ ಕಡೆ ಅಲೋ ಇರಲಿಲ್ಲ ಯಾರಿಗೂ ಹೋಗ್ಲಿಕ್ಕೆ. ಆ್ಯಂಡ್ ಹೋಗಿ ಅಲ್ಲಿ ನೋಡ್ರಿ, ಅಲ್ಲಿ ಕಾಣಿಸ್ಲಾಕತ್ತದಲ್ಲ ಅದನ್ನೇ ನಂದಿ ಬೆಟ್ಟ. ಬಟ್ ನಂದಿ ಬೆಟ್ಟ ಇನ್ನೂ ಬಂದಿಲ್ಲ, ಇನ್ನೂ ಇಪ್ಪತ್ತು ಕಿಲೋಮೀಟ್ರ್ ಮುಂದದ, ಇಪ್ಪತ್ತು ಕಿಲೋಮೀಟ್ರ್ ಹಿಂದೆನೇ ಕಾಣಿಸ್ತದ. ನಾನು ಹಾಗೆ ಅಂದ್ಕೊಂಡಿದ್ದೆ. ಹಾಗೆ ಹೋಗ್ತಾ ಹೋಗ್ತಾ ಅಲ್ಲಿ ನಮ್ಮ ಆರ್ಮೀಸ್ಗಳು ಹೋಲತ್ತಿದ್ರು, ಅವ್ರಿಗೊಂದು ಜೈ ಹಿಂದ್ ಅಂತ ಹೇಳಿ ಗೀಸಿಂದ ನನ್ನ ಪಯಣನ ಮುಂದೂಡಿದೆ. ನೋಡ್ರಿ ಇದು ನಂದಿ ಬೆಟ್ಟ ರೋಡ್ ಫುಲ್ ಏನಿಲ್ಲ ಅಂತಂದ್ರೆ ಹತ್ತು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್ ಜಾಸ್ತಿನೇ ಇರ್ಬೋದು. ಅಷ್ಟು ಉದ್ದ ಇಷ್ಟೇ ರೋಡಲ್ಲಿ ಹೋಗೋದು ಬರೋದು ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಯಾರು ಫ್ಯಾಮಿಲಿ ಸಂಗಟ ಹೋಗೋರಿದ್ದೀರಿ ಅಂತಂದ್ರೆ ಹೋಗ್ರಿ, ಬಟ್ ವಯಸ್ಸಾದವ್ರು ಕರ್ಕೊಂಡು ಹೋಗ್ಬಿಡ್ರಿ. ಸಿಕ್ಕಾಪಟ್ಟೆ ವಿಸ್ಮಯವಾದ ಪ್ಲೇಸ್. ನಮ್ಗೆ ಏನಾದ್ರು ಕಷ್ಟ ಇದ್ರೆ, ನಮ್ಗೆ ಏನಾದ್ರು ಫೀಲಿಂಗ್ಸ್ ಇತ್ತು ಅಂತಂದ್ರೆ ಇಂಥಗಳ ಪ್ಲೇಸ್, ಇಂಥ ಪ್ಲೇಸ್, ಇಂಥ ವ್ಯೂಸ್ ನೋಡಿದ ತಕ್ಷಣ ಮನಸ್ಸು ನಿರಾಳ ಆಗ್ಬಿಡ್ತದೆ. ಸೊ ಯಾರು ಹೋಗೋರಿದ್ರೆ ಅಂತಂದ್ರೆ ಬಸ್ಸಿಗೆ ಹೋಗಬೇಡ್ರಿ, ಟೂ ವೀಲರ್ಸ್ ತೊಗೊಂಡು ಹೋಗ್ರಿ, ಇಲ್ಲಂತಂದ್ರೆ ಫೋರ್ ವೀಲರ್ಸ್ ತೊಗೊಂಡು ಹೋಗ್ರಿ. ಭಾಳ ಈಸಿ ಆಗ್ತದೆ, ಟೈಮ್ನು ಉಳಿತಾಯ ಆಗ್ತದೆ. ಯಾವ ಕಡೆ ನೋಡಿದ್ರು ಕಾಡು ಕಾಡು ಕಾಡು. ಫೈನಲಿ ನಾವು ಬಂದ್ಗೀಸಿಂದ ಆ ರೀಚ್ ಆದೆವು <laughs> ಎಂಟ್ರೆನ್ಸಿಗೆ. ಫಸ್ಟ್ ನಾನು ಅಲ್ಲಿ ಹೋದ ತಕ್ಷಣ ಹುಡುಕಿದ್ದೆ ಚಾ ಅಂಗಡಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಚಳಿ ಇತ್ತು, ಆ ಚಳಿಗೆ ಚಹಾ ಕುಡಿಬೇಕು ಅನ್ಸಾಕತ್ತಿತ್ತು. ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಬಿಡ್ರಿ ಯಾವಾಗೂ ಚಹಾ ಬೇಕು. ಚಹಾ ಕುಡ್ದೆ, ಚಹಾ ಕುಡ್ದ ತಕ್ಷಣ ಅಲ್ಲಿ ಟಿಕೆಟ್ ತೊಗೊಂಡು ಗೀಸಿಂದ ಎಂಟ್ರೆನ್ಸಿಗೆ ಎಂಟ್ರಿ ಕೊಟ್ಟೆ. ಇದೇ ನೋಡ್ರಿ ಎಂಟ್ರೆನ್ಸ್. ಈ ಎಂಟ್ರೆನ್ಸ್ಲಿಂತನೇ ಒಳಗೆ ಹೋಗಬೇಕು. ಒಳಗೆ ಹೋಗುವಾಗ ನನಗೇನು ಅನಿಸಿಲ್ಲ, ಬಂದಾಗೆ ಭಾಳ ವಿಸ್ಮಯ ಅನ್ನಿಸ್ತು. ಅದು ಯಾಕಂಥೇಳಿ ಲಾಸ್ಟಿಗೆ ಹೇಳ್ತೀನಿ ನಿಮಗೆ. ಇಲ್ಲಿ ನೋಡ್ರಿ, ನಾನು ಫುಲ್ ಎಕ್ಸೈಟ್ಮೆಂಟ್ದಾಗ ಕುಣ್ಕೊಂತ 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 ಹೋದೆ. ಬಟ್ ಈ ಎನರ್ಜಿ ಫುಲ್ಲು ಎಂಡ್ ತನಕ ಇದ್ದಿದ್ದಿಲ್ಲ. <laughs> ಯಾಕಂತಂದ್ರೆ ಅಷ್ಟು ದೊಡ್ಡ ಬೆಟ್ಟ ಸುತ್ತದಂದ್ರೆ ಏನು ಸುಮ್ಮನೆ ನಾ ಅಲ್ಲಿ ಎಷ್ಟೊಂದು ಪಾಯಿಂಟ್ಸ್ಗಳವ, ಅಷ್ಟು ಪಾಯಿಂಟ್ಸ್ಗಳು ನೋಡಿ. ಬಟ್ ನಾನು ಬೆಟ್ಟ ರೌಂಡ್ ಹಾಕಿನಂತಲೇ ಗೊತ್ತಾಗಿಲ್ಲ ಅಷ್ಟು.
Hi guys, finally Nandi Hills reach ಆಗೀನಿ. ಒಡಿ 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 ನಡ್ಕೊಂಡು ಹೊಂಟೀನಿ. ಚಳಿಗೆ ಗದ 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 ನಡ್ಲಾಗ್ತೀನಿ. ಹಂಗೆ ಮೂಗಿನ ಜರ ಸುಮ್ ಸುಂಬಳ ಬರ್ಲತ್ತದ. ಎಷ್ಟು ಖುಷಿ ಆಗ್ಲತ್ತದ ಅಂದ್ರೆ ಮಕ್ಕಳು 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 ಖುಷಿ ಆಗ್ಲತ್ತದ.
ನನಗಿಲ್ಲಿ ನಂದಿನಿ ಸಿಕ್ಲು. ನೀವು ನೋಡ್ರಿ ನಂದಿ ಬೆಟ್ಟದಾಗ Nandini. Wow Nandini, nice to meet you. ನಾನು ನಂದಿನಿ.
ನೋಡಿರಲ್ಲ ನಂದಿನಿಗೆ. ಓ ನನಗರ ಈ ಬೆಟ್ಟ ಹತ್ತಟಿಗೆ ದಮ್ ಹತ್ತಾಗತ್ತದ, ಅದ್ರಾಗ ಈ ಚಳಿ ಬೇರೆ, ಮೂಗಿನಾಗ ಸುಂಬಳ ಬೇರೆ ಬರಕತ್ತದ. ಅಮ್ಮ ಎಷ್ಟು ನಂದಿ ಹಿಲ್ಸ್ ನೋಡ್ಬೇಕು, ನಂದಿ ಹಿಲ್ಸ್ ನೋಡ್ಬೇಕಂತ ಹೇಳಿಗೆಸಿಂದ ಎಷ್ಟು ಎಕ್ಸೈಟ್ಮೆಂಟ್ದಾಗಿದ್ದನಲ್ಲ ಅಷ್ಟೇ ಕಷ್ಟ ಆಗ್ಲತ್ತದ. ಕಷ್ಟನಕ್ಕಿನ್ನ ಎಕ್ಸೈಟ್ಮೆಂಟ್ ಅದ, ಬಟ್ ಹತ್ತಬೇಕಲ್ಲ, ಕಾಲು ಬ್ಯಾನಿ ಅಲ್ಲತ್ತ. ಇದಕ್ಕೊಂದು ಲಿಫ್ಟ್ ಇರ್ಬೇಕಾಗಿ ಚೆನ್ನಾಗಿರ್ತಿತ್ತು. ಗೌರ್ಮೆಂಟ್ಗೆ ಹೇಳ್ಬೇಕು ಅದನ್ನು ಒಂದು.
ಯಪ್ಪೋ, ಈ ನಂದಿ ಹಿಲ್ಸಿಗೆ ಬರೋದು ಹೆಂಗಂದ್ರೆ ಇಲ್ಲಿ ಕೆಸರು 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 ಕೆಸರು. ನಮ್ಮ ಹಳ್ಳ್ಯಾಗ ಹೊಲ್ದಾಗ ಹೋಗಿ ಕೆಸರು ಮೈ ತುಂಬ ಕೆಸರು ಹಚ್ಕೊಂಡಿದೆ ಅಂತಂದ್ರೆ ಮೆಹನತ್ ಮಾಡ್ಯಾರ ಅಂತಾರೆ. ಇಲ್ಲಿ ಏನದ, ರೊಕ್ಕ ಕೊಟ್ಟ ಗೇಸಿಂದ ಮೈ ತುಂಬ ಕೈ ತುಂಬ ಕೆಸರು ಮಾಡ್ಕೊಂಡ್ರೆ ಏನಂತಾರೆ ಗೊತ್ತದಿಲ್ಲ, ಸೊಕ್ಕಿ ಬಂದ ಮಕ್ಕಳು ಅಂತ. ಖರೆಗುನ ಸೊಕ್ಕಿಗೆ ಬಂದ್ವಿ, ರೊಕ್ಕ ಕೊಟ್ಟು ಮೈಯೆಲ್ಲ ಹೊಲಸು ಮಾಡ್ಕೊಕತ್ತೀವಿ. ಚಪ್ಪಲ್ ಸಾವಿರ ರೂಪಾಯಿ ಕೊಟ್ಟು ತಗೊಂಡು ಬಂದೇನಿ, ಇದನ್ನು ಹೊಲಸು ನಡಿ. ಯಾಕೋ ನಮ್ಮ ಮನುಷ್ಯ ನೋಡಲ್ಲ ಏನು. ಜಯ ಆಂಜನೇಯ.
ನಂದಿ ಬೆಟ್ಟದಾಗ ಇದು ಗಾರ್ಡನ್ ಪಾಯಿಂಟ್, ಗಾರ್ಡನ್ ಏರಿಯಾ. ಇನ್ನೊಂದು ಅಲ್ಲಿ ಮೇಲೆ ನಿಂತು ನೋಡೋದು ಒಂದು ಪಾಯಿಂಟ್ ಇತ್ತು, ನಾನು ಅಲ್ಲಿ ಹೋಗಲಿಲ್ಲ, ಇಲ್ಲೇ ನಿಂತು ನೋಡಿದೆ, ಭಾಳ ಚಂದ ಕಾಣಕತ್ತಿತ್ತು ವ್ಯೂ. ಇದಾದಮೇಲೆ ಇಲ್ಲಿ ಯಾವುದೋ ಒಂದು ಸೂಸೈಡ್ ಪಾಯಿಂಟ್ ಅದ ನೋಡ್ರಿ, ಇದು ಟಿಪ್ಪು ಡ್ರಾಪ್ ಅಂತ ಹೇಳ್ತಾರಂತ. ಇಲ್ಲಿನೂ ಕುಂತು ವೀಡಿಯೋಸ್ನು ಮಾಡಿದೆ ನಾನು, ಭಾಳ ಜನ ನೋಡೋಕೆ ಬಂದಿದ್ರಲ್ಲಿ. ಅದಾದಮೇಲೆ ಒಂದು ಸ್ಯಾಡ್ ಸಾಂಗ್ ಮಾಡೋಣ ಅಂತ ಹೇಳಿ ಒಂದು ಸ್ಯಾಡ್ ಮೂಮೆಂಟ್ ಶೂಟ್ನು ಮಾಡಿದೆ. ಅಷ್ಟೇನು ಚೆನ್ನಾಗಿ ಬಂದಿಲ್ಲ, ಅಂದ್ರೂ ಎಡಿಟಿಂಗ್ ಮಾಡಿದಾಗ ಚೆನ್ನಾಗಿ ಬರ್ತದೆ. ಅದಾದಮೇಲೆ ಇಲ್ಲಿ ಒಂದು ದೇವಸ್ಥಾನ ಇತ್ತು, ಅಲ್ಲಿ ಸಂಧ್ಯಾಗ ಅಲ್ಲಿ ಒಳಗೆ ಹೋದ್ರೆ ದೇವಸ್ಥಾನ ಬರ್ತಿತ್ತು. ಬಟ್ ಈ ಟೈಪಲ್ಲೆಲ್ಲ ಕಾಡಿತ್ತು, ಅದ್ರಾಗಲ್ಲೆಲ್ಲ ಕೋತಿಗಳಿದ್ವು, ಅದಕ್ಕೆ ನಾನು ಒಳಗೆ ಹೋಗಲಿಲ್ಲ ಅಂಜಿಗೇಸಿಂದ. ನಾನು ಫಸ್ಟಿಗೆ ಒಂದು ಮಾತು ಹೇಳಿದೆ, ವಿಸ್ಮಯ ಅನಿಸ್ಬಿಡ್ತು ಅಂತ ಹೇಳಿ. ಅದು ಯಾಕಂತಂದ್ರೆ ನಾವು ಇನ್ನೂ ಕಾಡು ಸುತ್ತಾಕತ್ತೀವಿ ಅಂತಲೇ ನನಗೆ ಅನ್ಸದ.
ಕಮ್ ಕಮ್ ಬಾ, ಬಟ್ ನನಗೇನು ಮಾಡಬಾರ್ದು, ಸೇಫ್
ಬಟ್ ಅದು ಗುಡ್ಡ ಸುತ್ತಿ ಆಲ್ರೆಡಿ ಮತ್ತೆ ಅದೇ ಎಂಟ್ರೆನ್ಸಿಗೆ ಬಂದಿದ್ದೀವಿ ನಾವು, ಅದೇ ಎಂಟ್ರೆನ್ಸ್ಲಿಂದ ಒಳಗೆ ಹೋಗಿದ್ವ ನಾವು, ಏನು ಬೇರೆ ಎಂಟ್ರೆನ್ಸ ಇದು ಅಂತ ಅನ್ಸಿ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಫುಲ್ ನಾನು ದಂಗಾಗಿ ನಿಂತ್ಬಿಟ್ಟಿದ್ದೆ. ಹೌದಾ ಇದೇನಾ, ನಾವು ಕಾಡು ಸುತ್ತಬಿಟ್ಟುವ, ನಮಗೆ ಗೊತ್ತಿರ್ಲಾರ್ದಂಗೆ ಪೂರ ಒಂದು ಗುಡ್ಡ ರೌಂಡ್ ಹಾಕ್ಬಿಟ್ಟುವ, ಏನಿದು ಅಂತ ಅನ್ಗೇಸಿಂದ ಅನಿಸ್ಬಿಡ್ತು ಫ್ರೆಂಡ್ಸ್. ಅಲ್ಲಿಂದ ಮುಗಿಸ್ಕೊಂಡು ಹೊರಟನ.
ಫ್ರೆಂಡ್ಸ್, ಹಸುವಾಗಿದೆ ಅಂತ ಹೇಳಿ ಇಲ್ಲೊಂದು ಹೋಟೆಲ್ಗೆ ಬಂದೀನಿ. ಏನಪ್ಪ ಅಂತಂದ್ರೆ ಹ್ಞೂ ಚಿಕನ್ ಬಿರಿಯಾನಿ ಎರಡುನೂರ ಇಪ್ಪತ್ತಂತ. ಇದ್ರಾಗ ಆಫ್ ಕೊಡಂಗಿಲ್ಲೇನ ಅಂತಂದ್ರೆ ಆಫ್ ಕೊಡಂಗಿಲ್ಲ ಅಂತ ಅವ್ರು, ಫುಲ್ಲೇ ತಿನ್ಬೇಕಂತ. ನಮ್ಮ ಉತ್ತರ ಕರ್ನಾಟಕ ಇದ್ರೆ ಚಲೋಪ್ಪ ನಮಗೆ, ಎಲ್ಲದ್ರಾಗ ಆಫ್ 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 ಅಂತೇಳಿ ಉಳಿತಾಯ ಮಾಡಿದ್ರೆ ನಮ್ಮ ಉತ್ತರ ಕರ್ನಾಟಕ ನಂಬರ್ ಒನ್ ರೇಟ್. ನಾವು ಚಿಕನ್ ಮಸಾಲ ಎರಡು ಚಿಕನ್ ಮಸಾಲ ಎರಡು ನೂರು ರೂಪಾಯಿ, ಚಿಕನ್ ಬಿರಿಯಾನಿ ಎರಡು ನೂರ ಇಪ್ಪತ್ತು ರೂಪಾಯಿ. ಯಾವ್ದು ತಿನ್ಬೇಕು? ಒಟ್ಟು ಏನು ತಿಂದರೂ ನಮ್ದು ಎರಡು ನೂರು ಮುನ್ನೂರು ರೂಪಾಯಿ ಒಳಗೆ ಆಗ್ಬೇಕು. ಬಟ್ ಇಲ್ಲಿ ಏನು ತಿಂದರೂ ಸಾವಿರ ರೂಪಾಯಿ ಮ್ಯಾಲೆ ಆಗ್ತದೆ. ಅದಕ್ಕೆ ಯೋಚನೆ ಮಾಡಾಕತ್ತೀವಿ. ಅಂದ್ರೆ ಏನು ಮಾಡಬೇಕು, ಸಿಗಂಗಿಲ್ಲಲ್ಲ, ತಿನ್ನೇಬೇಕು ಅನಿವಾರ್ಯ.